ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Prashant Hiremath. ನಿಮಗೆ ತಿಳಿಸಿ ಹೇಳುವಷ್ಟು ಜ್ಞಾನಿ ನಾನಲ್ಲ, ಅಥವಾ ಭಾಳ ಸಾಧನೆ ಮಾಡಿರುವಂಥ ಸಾಧಕನೂ ನಾನಲ್ಲ. ಆದರೆ ನನಗಾದಂತಹ ಕೆಲವು ಅನುಭವಗಳು, ನಾನು ಬೇರೆಯವರಿಂದ ಕೇಳಿ ತಿಳ್ಕೊಂಡಿರೋ ಕೆಲವು ವಿಚಾರಗಳು, ಇವು ನನಗಿಂತ ಚಿಕ್ಕವರಾದಂಥ ನನ್ನ ಸಹೋದರ ಸಹೋದರಿಯರಿಗೆ ಬಹಳ ಉಪಯೋಗ ಆಗಬಹುದು ಅಂತ ನಾನು ಎಲ್ಲೋ ಓದಿದ, ಬೇರೆಯವರಿಂದ ಕೇಳಿದ ಹಲವಾರು ವಿಷಯಗಳನ್ನು ಒಟ್ಟುಗೂಡಿಸಿ ಒಂದು ಕಡೆ ತಂದು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ಸಣ್ಣ ಪ್ರಯತ್ನ ಈ ನನ್ನ ಯೂಟ್ಯೂಬ್ ಚಾನಲ್. ನೀವು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಮಾಡ್ತೀರಿ ಅನ್ನೋಕಿನ್ನ ನನ್ನ ಒಂದು ಈ ಸಣ್ಣ ಪ್ರಯತ್ನದಿಂದ ಒಬ್ಬರ ಜೀವನದಾಗ ಒಂದು ಸಣ್ಣ ಬದಲಾವಣೆ ಆದ್ರೆ ನನ್ನ ಈ ಪ್ರಯತ್ನ ಸಾರ್ಥಕ ಅಂತ ತಿಳ್ಕೊತೀನಿ. ಆಮೇಲೆ ಆಗಲೇ ಹೇಳ್ದಂಗೆ ಇವ್ಯಾವು ನನ್ನ ಸ್ವಂತ ಕತೆಗಳಲ್ಲ. ಅಲ್ಲ, ಇದು ಕೇಳಿನಲ್ಲ ಅಂತ ನಿಮ್ಗೆ ಖಂಡಿತ ಅನಿಸ್ಬೋದು. ಈ ವಿಷಯಗಳನ್ನು ಕೇಳಿದಾಗ ಹೌದಲ್ಲ, ಇವು ಎಷ್ಟು ಅದ್ಭುತವಾದಂಥ ವಿಷಯಗಳು ಅಂತ ನನಗನಿಸಿ ಇವನ್ನ ನಿಮ್ಮ ಜೊತೆ ಹಂಚ್ಕೊಂಡ್ರೆ ಇದರಿಂದ ನಿಮಗೂ ಏನೋ ಉಪಯೋಗ ಆಗ್ಬೋದು ಅಂತ ಈ ವಿಷಯಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳಕತ್ತೀನಿ. ನಾನು ನಮ್ಮ ಗುರುಗಳಾದ ಪೂಜ್ಯ ಪ್ರಭು ಸಾರಂಗದೇವ ಶಿವಾಚಾರ್ಯರು, ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು, ಗವಿ ಸಿದ್ದೇಶ್ವರ ಸ್ವಾಮೀಜಿಯವರು, ಡಾಕ್ಟರ್ ಗುರುರಾಜ್ ಕರಜಗಿ ಇವರೆಲ್ಲರ ಮಾತುಗಳನ್ನು, ಪ್ರವಚನಗಳನ್ನು ಭಾಳ ಸಲ ಕೇಳಿ ನಾ ಇಲ್ಲಿ ಹಂಚ್ಕೊಳ್ಳುವಂಥ ಸಾಕಷ್ಟು ವಿಚಾರಗಳು ಅವರಿಂದ ನಾ ಕೇಳಿ ಪ್ರಭಾವಿತನಾಗಿದ್ದು. ಅವರೆಲ್ಲರಿಗೂ ನನ್ನ ಒಂದು ಸಾಷ್ಟಾಂಗ ನಮಸ್ಕಾರ. ಇನ್ನು ಪರೋಕ್ಷವಾಗಿ ಅಪರೋಕ್ಷವಾಗಿ ನನ್ನ ಮೇಲೆ ಪ್ರಭಾವ ಬೀರಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಕೇಳುಗರಾದಂಥ ನೀವು ನಿಮ್ಮ ಒಂದು ಆಶೀರ್ವಾದ, ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು.